ಆಯುಷ್ ಇಲಾಖೆ ವತಿಯಿಂದ ಯೋಗ ಮತ್ತು ಆಯುರ್ವೇದವನ್ನು ಕುರಿತು ಇಂದು ಎರಡು ದಿನದ ಈ ಶಿಬಿರದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಹಲವಾರು ಜನ ಗಣ್ಯರು, ಅಧಿಕಾರಿಗಳು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿ, ಬೇರೆ ಬೇರೆ ವಿಭಾಗದಿಂದ ದೈಹಿಕ ಶಿಕ್ಷಕರಿಗೂ ಮತ್ತು ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಎಲ್ಲರಿಗೂ ಪ್ರಣಾಮಗಳು. ಈ ಕಾರ್ಯಕ್ರಮದಲ್ಲಿ ಯೋಗ ಯೋಗ ಅನ್ನುವಂತೆ ಪುನಾ, ಮುಂಬೈ, ಡೆಲ್ಲಿ ಇಂದ ಕೂಡ ಆ, ಯೋಗ ಸ್ಟೂಡೆಂಟ್ಗಳು ಬಂದಿದ್ದಾರೆ. ಅವ್ರಿಗೂ ಕೂಡ ಇಲ್ಲಿ ಮೂರು ದಿನ ಯೋಗ ಶಿಬಿರ ಇದೆ. ಅವರಿಗೂ ಕೂಡ ಎಲ್ಲರ ವತಿಯಿಂದ ಹೃತ್ಪೂರ್ವಕ ಸ್ವಾಗತ.
आप लोगों को बुला रहे हैं।
ಅವರಿಗೆ ಕನ್ನಡ ಬರಲ್ಲ. ಪುನಾ, ಮುಂಬೈ ಅವರು ಡೆಲ್ಲಿ ಸೆ ಆಯೆ ಹುಯೆ ಯೋಗ ಇದುವರೆಗೆ ಹೇಳಿದ್ದಾರೆ. ಭಾರತ ದೇಶ ಯೋಗ, ಸಂಸ್ಕೃತಿ, ಜ್ಞಾನ, ಉಪನಿಷತ್ತುಗಳ ತವರು ಅಂತ ಕರೀತಾರೆ. ಯಾಕೆಂದ್ರೆ ಜಗತ್ತಿನಲ್ಲಿ ಮೊಟ್ಟ ಮೊದಲು ಆಯುರ್ವೇದ ದೇವತೆ ಧನ್ವಂತರಿ. ತದನಂತರದಲ್ಲಿ ಆಗಿನ ಕಾಲದಲ್ಲಿ ಯಾವುದೂ ವೈದ್ಯಕೀಯ ಕ್ಷೇತ್ರದಲ್ಲಿ ಬೆಳವಣಿಗೆ ಆಗದೇ ಇರುವ ಸಂದರ್ಭದಲ್ಲಿ ಒಂದು ಹುಡುಗ ಆಟ ಆಡಿ ಬಿದ್ದು ಒಬ್ಬರ ಕಡೆ ಬರ್ತಾನ. ಅವಾಗ ಅದು ಮೂಗಿಂದು ಏನು ಕಂಬ ಇರ್ತದೆ, ಅದೆಲ್ಲ ಸೀಳಿ ಹೋಗಿರ್ತದೆ, ಆಪರೇಷನ್ ಮಾಡಬೇಕಾಗಿರ್ತದೆ. ಆ ಸಂದರ್ಭದಲ್ಲಿ ಹೇಗೆ ಮಾಡ್ಬೇಕು ಆಪರೇಷನ್, ಯಾವ ಸೌಲಭ್ಯಗಳಿಲ್ಲದಂಥ ಸಂದರ್ಭದಲ್ಲಿ ಅಂದಾಗ ಚರಕನಂತವರು, ಸುಶ್ರುತನಂತವರು ಅವರು ಏನ್ ಮಾಡ್ತಾರಂದ್ರೆ, ಮೊಟ್ಟ ಮೊದಲು ಭಾರತದಲ್ಲಿ ಆಪರೇಷನ್ ಮಾಡಿದ್ದು ಯಾವುದಾದ್ರೂ ಒಂದು ದೇಶ ಇತ್ತಂದ್ರೆ ಭಾರತ ದೇಶ. ಅದು ಆಯುರ್ವೇದದಲ್ಲಿ ಚರಕವಾಗಿ, ಸಂತೋಷವಾಗಿ, ಆನಂದವಾಗಿರ್ಬೇಕಾದ್ರೆ ಮೊದಲು ಆರೋಗ್ಯವಾಗಿರ್ಬೇಕು. ಆರೋಗ್ಯ ಸಂಪತ್ತು. ಆರೋಗ್ಯದ ಲಕ್ಷಣಗಳು ಏನು? ಅವರೊಂದು ನಾಲ್ಕೈದು ಮಾತು ಹೇಳ್ತಾರೆ. ಯಾರಿಗೆ ಸಮಯಕ್ಕೆ ಸರಿಯಾಗಿ ಹೊಟ್ಟೆ ಹಸಿತದ, ಇದು ಆರೋಗ್ಯದ ಲಕ್ಷಣ. ಯಾರು ಮಲಗಿದ ತಕ್ಷಣ ನಿದ್ರೆ ಬರ್ತದ, ಅದೇ ಆರೋಗ್ಯದ ಲಕ್ಷಣ. ಮುಂಜಾನೆ ನಿದ್ರೆ ಬರಲಾರ್ದಂತ ಸಂಖ್ಯೆ ಬಹಳಷ್ಟಾಗಿದೆ. ನಿದ್ರೆನೇ ಬರಲ್ಲ ಅವರಿಗೆ. ಯಾಕೆ ಬರಲ್ಲ ನಿದ್ದೆ ಅಂದ್ರೆ ಸುಮ್ಮನೆ ಮೈಂಡ್ ಓಡ್ತಾನೆ ಇರ್ತದ. ಅದಕ್ಕಾಗಿ ನಿದ್ರೆ ಬರ್ಬೇಕಾದ್ರೆ ಒಂದು ಗುಳಿಗೆಲ್ಲ, ಧ್ಯಾನ ಮಾಡಿ, ಯೋಗ ಮಾಡಿ ನಿದ್ರೆ ಚೆನ್ನಾಗಿ ಬರ್ತದೆ. ಮೆಡಿಟೇಷನ್ ಮಾಡಿ ಮಲಗಿ ನೀವು ಜ್ಞಾನ ಮುದ್ರದಲ್ಲಿ ಕೈ ಇಟ್ಕೊಂಡು ನಿದ್ರೆ ದೂರ ಬರ್ತದೆ. ಮುಂಜಾನೆ ಇವು ಎಲ್ಲ ಆರೋಗ್ಯ ಅಂತಂದ್ರೆ ಇವು ಚೆನ್ನಾಗಿ ಇಟ್ಟುಕೊಳ್ಳೋದಕ್ಕಾಗಿ ಉತ್ತಮ ಆಹಾರ ಸೇವನೆ ಮಾಡಬೇಕು, ಯೋಗಾಸನಗಳನ್ನು ಮಾಡಬೇಕು, ಪ್ರಾಣಾಯಾಮಗಳನ್ನು ಮಾಡಬೇಕು, ಸರಿಯಾಗಿ ಊಟ ಮಾಡಬೇಕು. ಇದೇ ಆರೋಗ್ಯದ ರಹಸ್ಯ ಅಂತ ಹೇಳ್ತಾರೆ. ಮನುಷ್ಯನಿಗೆ ನಗುತ್ತಾ ನಗುತ್ತಾ ಇರೋದು ಕೂಡ ಆರೋಗ್ಯನೇ. ನಗುತ್ತಾ ಇರಬೇಕು. ನಕ್ರೆ ಹಸಿವು ಆಗ್ತದ, ಖಿನ್ನತೆ ದೂರ ಆಗ್ತದ, ಚಿಂತೆ ದುಃಖ ದೂರ ಆಗ್ತದ. ನಗೋರ ಹತ್ರ ಎಲ್ಲರೂ ಬರ್ತಾರೆ, ಅಳೋರ ಹತ್ರ ಯಾರು ಬರಲ್ಲ. ನೀವು ಯಾವಾಗ ಸ್ಮೈಲಿಂಗ್ ಫೋಟೋ. ಅದಕ್ಕಾಗಿ ನಗು ಒಂದು ಔಷಧ.
ಅನ್ನವು ಕೂಡ ಒಂದು ಔಷಧ. ಹಿತವಾಗಿ ಮಿತವಾಗಿ ಸೇವನೆ ಮಾಡೋದು ಅನ್ನ ಔಷಧ, ಮಾತು ಔಷಧನೇ. ಚಲೋ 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 ಮಾತಾಡ್ತಿದ್ರೆ ಔಷಧ ಅದು. ಡಾಕ್ಟರ್ ಒಂದು ಮಾತು ಹೇಳಿದ್ರೆ ಒಂದು ಪೇಷಂಟ್ಗೆ ಅಂದ್ರೆ ಅದು ಔಷಧಕ್ಕಿಂತ ಅದೇ ಬೇಗ ಕಡಿಮೆ ಮಾಡ್ತದ, ಔಷಧನೇ. ಈ ಗಾಳಿ ಸೇವನೆ ಮಾಡಕ್ಕೆ ಎಷ್ಟೋ ಜನ ಬರ್ತಾರೆ. ನೀವು ಇಲ್ಲೇ ಇದ್ದೀರಿ, ಚಾಮರಾಜನಗರದಲ್ಲಿ ಫಿಫ್ಟಿ ಪರ್ಸೆಂಟ್ ಶುದ್ಧ ಹವೆ ಸಿಗ್ತದೆ. ಅದಕ್ಕಾಗಿ ಇವೆಲ್ಲವೂ ಕೂಡ ಒಂದು ಔಷಧ. ಅನ್ನ, ನೀರು, ಜಲ, ಮಾತು, ಭಾಷೆ ಇವು ಎಲ್ಲವನ್ನೂ ಸರಿಯಾಗಿ ಬಳಸ್ತಾ ಹೋದ್ರೆ ಇವೆಲ್ಲವೂ ಔಷಧಗಳಾಗಿ ಆಯುರು ಆರೋಗ್ಯ ವೃದ್ಧಿ ಆಗ್ತದೆ. ಅದಕ್ಕಾಗಿ ಮನುಷ್ಯನ ಜೀವನದಲ್ಲಿ ಅನೇಕ ಪ್ರಕಾರದ ಜ್ಞಾನಾನುಭವಗಳನ್ನು ಪಟ್ಟುಕೊಳ್ಳೋದಕ್ಕಾಗಿ ಇಂಥ ಶಿಬಿರಗಳು ಬಹಳ ಅವಶ್ಯಕತೆ ಇದೆ ಅಂತ ತಿಳ್ಕೊಂಡು ಇಲ್ಲಿ ಎರಡು ದಿನಗಳ ಕಾಲ ನಿಮಗೆ ಅನೇಕ ರೀತಿಯಾದ ಜ್ಞಾನವನ್ನು ಅವಶ್ಯಕ ಗುರುಗಳಿದ್ರು, ತ್ಯಾಗಿಗಳು, ಯೋಗಿಗಳಿದ್ರು, ಮೀರಾಬಾಯಿ ಸಂತರಿದ್ರು. ಅವರು ಗುರುಗಳು ಶಿಕ್ಷಕರ ಬಗ್ಗೆ ಒಂದು ಮಾತು ಹೇಳಿದ್ರು. ಅಲೆಕ್ಸಾಂಡರ್ ಎಲ್ಲವನ್ನ ಗೆದ್ದ, ಬಹಳ ವೀರಶೂರ. ಆತ ಎಂದೂ ಯಾರ ಮುಂದೆ ತಲೆಬಾಗಿದ್ದಿಲ್ಲ. ಯಾವಾಗಲೂ ತನ್ನ ಅಸ್ತ್ರ ಬಲದಿಂದ, ತನ್ನ ಶಕ್ತಿ ಬಲದಿಂದ ಎಲ್ಲರನ್ನ, ಎಲ್ಲ ದೇಶಗಳನ್ನು ಗೆಲ್ಲುವಂತ ಛಲಗಾರ. ಆದರೆ ದಾರಿಯಿಂದ ಹೋಗುವಾಗ ಆತನಿಗೆ ಜ್ಞಾನ ಕೊಟ್ಟಂತ ಗುರು ಬರ್ತಾನ. ಆತ ಹೇಗಿರ್ತಾನ ಗುರು ಅಂದ್ರೆ ಸಾದಾ ಬಟ್ಟೆಯಲ್ಲಿರ್ತಾನ. ಆತನಿಗೆ ಮಂಡಿಯೂರಿ ನಮಸ್ಕಾರ ಮಾಡಿದಾಗ ಕೈಯಲ್ಲಿರುವಂತ ಒಬ್ಬ ಯೋಧ ಕೇಳ್ತಾನ, ಜಗತ್ತೇ ನಿನಗೆ ತಲೆಬಾಗ್ತದ, ದಾರಿಯಿಂದ ಹೋಗುವಂತ ಒಬ್ಬ ಭಿಕ್ಷುಕನಿಗೆ ನೀವು ತಲೆಬಾಗ್ತಾ ಇದ್ರಲ್ಲ ಯಾಕೆ? ಅವ್ರು ಹೇಳ್ತಾರ, ಇವರು ನನಗೆ ಜ್ಞಾನ ಕೊಟ್ಟಂತ ಗುರುಗಳು. ಈ ಗುರುಗಳು ಎಷ್ಟು ಶ್ರೇಷ್ಠ ಅಂತಂದ್ರೆ ತಾಯಿ ತಂದೆ, ಆದ್ರೆ ಗುರುಗಳು ನಮಗೆ ಜ್ಞಾನವನ್ನು ಕೊಟ್ಟು ಈ ಭೂಮಿಯಿಂದ ಈ ಒಂದು ಬಂದ್ ಭವ ಬಂಧನಗಳಿಂದ ಮುಕ್ತ ಮಾಡಿ ನಮ್ಮನ್ನ ಅಲೌಕಿಕ ಆಕಾಶದಲ್ಲಿ ತೇಲುವಂತೆ ಮಾಡಿದಂಥವ್ರು. ನಾನು ಯಾವಾಗ ಅವಕಾಶ ಸಿಗುತ್ತದೆ ನಿಮಗೆ ಧ್ಯಾನದ ಬಗ್ಗೆ, ಯೋಗ ಮೆಡಿಟೇಷನ್ ಬಗ್ಗೆ ಹೇಳ್ತೀನಿ. ಅದಕ್ಕಾಗಿ ಇಲ್ಲಿ ಬಂದಿರುವಂಥ ಎಲ್ಲ ಮಕ್ಕಳಿಗೂ, ಎಲ್ಲ ಅತಿಥಿಗಳಿಗೂ, ತಮಗೂ ವಂದಿಸಿ, ಆ, ಈಗ ಯೋಗಾಸನ ಮಾಡೋದಿದೆ ಆಮೇಲೆ, ಆದರೆ ನೆಕ್ಸ್ಟ್ ಇದೆ. ಈಗೆಲ್ಲ ಮಕ್ಕಳು ಇದ್ದಾರೆ, ಮಕ್ಕಳು ಸಿಗಲ್ಲ. ಅದಕ್ಕಾಗಿ ಒಂದು ಐದು ನಿಮಿಷ ನೀವು ಎಲ್ಲಿ ಕುಂತ್ರೆ ಅಲ್ಲೇ ಮಾಡಿಸ್ತೇನೆ. ಒಂದು ಐದು ನಿಮಿಷ, ಫೈವ್ ಮಿನಿಟ್. ಅದಕ್ಕಾಗಿ ನೀವೇನ್ ಮಾಡಿ, ಬೇಕಾದ್ರೆ ಕುಳಿತು ಮಾಡ್ಲಿಕ್ಕೆ ಬರ್ತದೆ. ಹೇಗೆ ಮಾಡೋದು? ಈಗ ನೀವು ಅಲ್ಲೇ ಕುಳಿತೀರಿ, ಅಷ್ಟರಲ್ಲೇ ಯೋಗ ಹೇಗೆ ಸಂದರ್ಭದಲ್ಲಿ ಹೇಗೆ ಮಾಡ್ತೀರಿ? ಈಗ ಮಕ್ಕಳಿಗೆ ಜಾಗ ಇಲ್ಲದಂತ ಸಂದರ್ಭದಲ್ಲಿ ಹೇಗೆ ಮಾಡಿಸೋದು ನಾನು ಹೇಳ್ತೇನೆ. ಕೈ ಮುಂದಿಡಿ, ಎಲ್ಲರೂ ಸೀದಾ ಕೊಡಿ, ಬೆನ್ನು ಕುತ್ತಿಗೆ ಸೀದಾ ಆಗ್ತಿದೆ. ನಕಾರಾತ್ಮಕ ವಿಚಾರಗಳು ದೂರ ಆಗ್ತಿವೆ, ಸ್ಮರಣ ಶಕ್ತಿ ಹೆಚ್ಚಾಗ್ತಿದೆ, ಶರೀರದ ಸುಸ್ತು ತಕಾನ್ ದೂರ ಆಗ್ತಿದೆ ಮತ್ತು ನಿಮಗೆ ಶಾಂತಿ ಸಿಗ್ತದೆ. ಇದು ಕೇವಲ ಮಕಾರ ಅಂತ ಉಚ್ಚಾರಣೆ ಮಾಡಬೇಕು. ಇನ್ನು ಉಸಿರು ತಗೊಳ್ಳಿ. One two three start.
ಈಗ
ಉಸಿರು ಬಿಡಬೇಕು, ಉಸಿರು ಬಿಡಬೇಕು ಹಿಂಗೆ.
ಉಸಿರು ಒಳಗೆ, ಉಸಿರು ಒಳಗೆ,
ಉಸಿರು ತಗೊಳ್ಳಿ ಈಗ.
ನಿಮ್ಮ ಬಲಗಡೆ ಒಳ್ಳಿ, ಉಸಿರು ಹೊರಗೆ, ನಿಮ್ಮ ಬಲಕ್ಕೆ, ಉಸಿರು ಒಳಗೆ. ಸ್ಟಾರ್ಟ್. ಇದು ಪ್ರಾಣಾಯಾಮ ಇದೆ, ಇದರಲ್ಲಿ ಕ್ರಿಯೆ ಇದೆ, ಇದರಲ್ಲಿ ಎಲ್ಲವೂ ಇರ್ತದೆ. ರಿಲ್ಯಾಕ್ಸ್. ಕೈ ಹಿಡ್ರಿ. ಓಂ ಅನ್ಕೊಂತ ಕೂಡಿಸ್ಬೇಕು, ಓಂ ಅನ್ಕೊಂತ ತಿಂದ ಕೈ ತರಬೇಕು. ಹೊಟ್ಟೆ ಒಳಗೆ ಎಳ್ಕೊಳ್ಳಿ, ಉಸಿರು ಹೊರಗೆ. ಇದರಲ್ಲಿ ಪ್ರಾ ನಿಮ್ಗೆ ಏನಾಗ್ತದೆ, ಇದರಲ್ಲಿ ಬಾಹ್ಯ ಪ್ರಾಣಾಯಾಮ ತರ ಇದೆ ಇದು. ಹೊಟ್ಟೆ ಎಷ್ಟು ಸಾಧ್ಯ ಹೇಳ್ತದಲ್ಲ ಸ್ಟ್ರೆಚಿಂಗ್ ಮಾಡ್ತದ, ಜೀರ್ಣಕ್ರಿಯೆ ವೃದ್ಧಿ ಆಗ್ತದ, ನಿಮ್ಮ ಕಬ್ಜ ಹೊಟ್ಟೆ ಗಟ್ಟಿ ಕಡಿಮೆ ಮಾಡ್ತದೆ. ಹಣೆ ನೆಲಕ್ಕಚ್ಚಿ ಓಂ ಹೇಳಿ. ಈಗ ಕೈ ಹಿಂಗಿಡಿ. ಲಾಸ್ಟ್. ಈಗ ನಿಮ್ಮ ಹೊಟ್ಟೆ ಸ್ಥೂಲತೆ ಕಡಿಮೆ ಮಾಡಬೇಕು. ಇದಕ್ಕೆ ಜಾಗ ಇಷ್ಟು ಎಷ್ಟು ಸಿಗ್ತದೆ ಅಷ್ಟರಲ್ಲೇ ಅವಕಾಶ.